ಶಾಸ್ತ್ರಿಗಳವರಲ್ಲಿ, ಸಂಗೀತಗಾರರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಪುಣ್ಯಾತ್ಮರೇ, ಅಪ್ಪ ಬಸವಪ್ಪಗಳ ಪುರಾಣ ಇದು. ಸಮಾಜದೊಳಗ ಯಾರು ಪತಿತರದಾರೋ ಅವರನ್ನ ಯಾರು ಎತ್ತಿ ಹಿಡಿದ್ರು, ಈ ಸಮಾಜದೊಳಗೆ ನೀವು ನಮ್ಮವರೇ ಅಂತ ಬೊಗೊಂಡು ಎತ್ತಿ ಹಿಡಿದ್ರಲ್ಲ, ಆ ಪುಣ್ಯಾತ್ಮನೇ ಅಪ್ಪ ಬಸವಪ್ಪಗಳು. ಒಂದು ಉದಾಹರಣೆ ಹೇಳ್ತೀನಿ, ನಿಮಗೆ ಹೇಳಿದ್ದೀನಿ, ಮರ್ತು ಹೋಗಿರ್ತೀರಿ. ಕೇತ ಅನ್ನುವಂಥ ಹರಿಜನರವ ಬಾಗೇವಾಡಿಯಿಂದ ಬಸವಪ್ಪಗಳ ಜೊತೆಗೇನೆ ಕಲ್ಯಾಣಕ್ಕೆ ಬಂದ. ಕಲ್ಯಾಣದೊಳಗ ಕಾಯಕ ಮಾಡ್ಕೊಂಡು ಬದುಕ್ತಿದ್ದ. ಒಂದು ದಿವಸ ಒಂದು ದೇವಸ್ಥಾನದ ಮುಂದೆ ಬಂದು ಬರುವಾಗ ಅಲ್ಲಿ ಅಭಿಷೇಕ ನಡೆದಿತ್ತು ಗುಡಿಯೊಳಗೆ. ಅವನಿಗೇನೋ ಒಂಥರ ಕುತೂಹಲ, ಆಸೆಯಾಗಿ ತುದಿಗಾಲ್ ಮ್ಯಾಲ ನಿಂತ್ಕೊಂಡು ಅಂಗಳದೊಳಗಿಂದಾನೆ ಹಿಂಗೆ ನೋಡ್ತಿದ್ದೆ. ಯಾಕಂದ್ರೆ ಹರಿಜನರಂತಂದ್ರೆ ಒಳಗೆ ಹೋಗಂಗಿಲ್ಲ, ಗುಡಿಯೊಳಗೆ ಹೋಗಂಗಿಲ್ಲ. ಅದಕ್ಕ ದೂರಿಂದನೇ ಹಿಂಗ ನೋಡ್ತಿದ್ದ. ನೋಡುವಾಗ ಆಗಿನ ಕಾಲದೊಳಗೆ ಒಂದು ಸಿಸ್ಟಮ್ ಇತ್ರಿ. ಗುಡಿ ಒಳಗ ಅನ್ಯ ಧರ್ಮೀಯರು ಬಂದ್ರು ಅಂತಂದ್ರೆ ಅವ್ರಿಗೆ ಕೈಲೆ ಮುಟ್ಟಿ ಹೊರಗೆ ಓಡಿಸ್ತಿದ್ದಿಲ್ಲ. ಉದ್ದುದ್ದನ್ನು ಕೋಲಿಟ್ಟಿರ್ತಿದ್ರು ಮೂಲ್ಯಾಗ. ಆ ಮೂಲ್ಯಾಗ ಕೋಲ್ ತಗೊಂಡು ಹಿಂಗೆ ತಿವಿದು ಕಳಿಸ್ತಿದ್ರು ಅವ್ರನ್ನ. ಆ ಸಿಸ್ಟಮ್ ಇತ್ತು. ಸಮಾಜ, ಭಾರತದೊಳಗೆ ಸಮಾಜ ಎಷ್ಟು ಕ್ರೂರವಾಗಿತ್ತು ಅಂತೇಳಿ ಸ್ವಲ್ಪ ಸಂಶೋಧನಾ ಪುಸ್ತಕಗಳನ್ನು ಓದಿದ್ರೆ ಗೊತ್ತಾಗ್ತದೆ. ಈ ಸತಿ ಸಹಗಮನ ಪದ್ಧತಿ ಅಂತ ಇತ್ತು. ಸತಿ ಸಹಗಮನ ಪದ್ಧತಿ, ಅದಕ್ಕೆ ಮಾಸ್ತಿ ಕಲ್ಲುಗಳದಾವ ಈಗಲೂ ಕೂಡ. ಒಂದು ಕೈ ಹಿಂಗಿರ್ತದ, ಅದಕ್ಕೆ ಮಾಸ್ತಿ ಕಲ್ಲು. ಮೊನ್ನೆ ಒಂದು ಇಲ್ಲೆಲ್ಲೋ ಮಹಾರಾಷ್ಟ್ರದೊಳಗ ಇಲ್ಲ, ಈ ಬನವಾಸಿ ಹತ್ರ ಎಲ್ಲೋ ಒಂದು ಭೂ ಉತ್ಖನನ ಮಾಡುವಂತ ಸಂದರ್ಭದೊಳಗ ಒಂದು ನಾಯಿ ಸತ್ತಿರ್ತಕ್ಕಂಥದ್ದನ್ನ ಅದಕ್ಕೆ ಮಾಸ್ತಿ ಕಲ್ಲು ಹುಗದಾರ್ರಿ. ಮಾಸ್ತಿ ಕಲ್ಲು ಹುಗದಾರ, ನಾಯಿಗೂ ಮಾಸ್ತಿ ಕಲ್ಲು ಹುಗದಾರ. ಅಂಥದ್ದೊಂದು ವಿಚಿತ್ರವಾದಂಥ ಪರಂಪರೆ ನಮ್ಮ ದೇಶದೊಳಗ ಇತ್ತು ಅನ್ನೋದಕ್ಕೆ ಅವೆಲ್ಲ ಸಾಕ್ಷಿಗಳು ನೀಡ್ತಾ ಇರ್ತಾವೆ, ಶಾಸನಗಳು. ಮಾಸ್ತಿ ಕಲ್ಲು ಹುಗಿಬೇಕಾದ್ರೆ ಅಲ್ಲಿ ಯಾರಾದರೂ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕು. ಆ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪದ್ಧತಿ ಹೆಂಗಿತ್ತು ಅಂತೇಳಿ ಅಂತಂದ್ರ, ಹರಿಯದ ವಯಸ್ಸಿನೊಳಗ ಗಂಡ ಸತ್ತನು ಅಂತೇಳಿ ಅಂತಂದ್ರ ಗಂಡನ ತಗೊಂಡು ಹೋಗಿ ಚಿತೆ ಮೇಲೆ ಮಲಗಿಸಿದಾಗ ಹೆಂಡತಿಯನ್ನ ನಾಲ್ಕಾರು ಜನ ಊರಾಗಿನವರು, ಬಂಧು ಬಳಗದವರು ಅವರೆಲ್ಲರೂ ಸೇರ್ಕೊಂಡು ಆಕೆಗೆ ಮಂಗಲ ಸ್ನಾನ ಮಾಡಿಸಿ, ಕೂದಲ ಹಂಗ ಹರಿವಿ, ಆಕೆಗೆ ಹೂ ಮುಡಿಸಿ, ದಂಡಿ ಮುಡಿಸಿ, ಆಕೆಗೆ ಹೊಸ ಡ್ರೆಸ್ ಹಾಕಿ, ಆಕೆನ ಆ ಕಡೆ ಈ ಕಡೆಗೆ ರಟ್ಟಿ ಹಿಡ್ಕೊಂಡು ಬರ್ತಿದ್ರು. ಅಲ್ಲಿ ಬಂದ ಮೇಲೆ ಅಲ್ಲೆಲ್ಲ ವಿಧಿ ವಿಧಾನಗಳು ಮುಗಿದು ಆ ಚಿತೆಗೆ ಬೆಂಕಿ ಇಟ್ಟು ಬಳಕ ಬೆಂಕಿ ಉರಿಯುವಾಗ ಈಕಿನ ಹುರಿದುಂಬಿಸಿ ಆ ಬೆಂಕಿ ಒಳಗೆ ಬಿದ್ದು ಸಾಯುವಂತೆ ಪ್ರೇರೇಪಣೆ ನೀಡ್ತಿದ್ರು. ಒಂದು ವೇಳೆ ಆಕಿ ಏನಾದರೂ ನಾನು ಸಾಯಕ್ ವಲ್ಯ ಅಂತೇಳಂತಂದ್ರು ಅಂತಂದ್ರ ಉದ್ದುದ್ದನು ಬೆಕ್ಕಟಿಗೆ ಅಂತ ಇರ್ತಿದ್ವು ರೀ. ನೀವೇನಂತೀರಿ, ಮುಂದೆ ಹಿಂಗೆ ರಿಕ್ ಇರ್ತಾವಲ್ರಿ, ಮುಳ್ಳು ಪಳ್ಳು ಬ್ಯಾಕೋಲ್ ಮುಳ್ಳು ಪಳ್ಳು ಹಚ್ಚಾಕಂತ ಮಾಡ್ತೀರ ನೋಡ್ರಿ. ಅವು ಒಂದು ಕಾಲಕ್ಕೆ ಭಾಳ ಅನುಕೂಲ ಇದ್ದು, ನೀವು ಗಂಡ್ಮಕ್ಳು ಮರ್ತು ಬಿಟ್ರಿ. ಹೇಂತಿ ಹೊಡ್ಯಾಕ್ ಬಂದ್ರೆ ಬ್ಯಾಕೋಲ್ ಹಿಡಿಯಾಕ ಬರ್ತಿತ್ತಾರೆ. ಜಗಳ ತೆಗೆದಾಗ ಹೆಂಡತಿ ಮೊದಲ ಈಟೀಟ ಇರ್ತಾರ ಅವರು, ಹೊಡ್ಯಾಕ ಹಾರ್ಯಾಡಿ ಹಾರ್ಯಾಡಿ ಬಂದಾಗ ಬ್ಯಾಕೋಲ್ ಹಿಡಿಯಾಕ ಬರ್ತಿತ್ತ, ಅದು ನೀವು ಕಳ್ಕೊಂಡ್ ಬಿಟ್ರಿ. ನಿಮ್ಮ ಕರ್ಮ ಹೆಂಗಾಗೈತಿ ಅಂತಂದ್ರೆ ಬಸ್ನಾಗ ಹೋಗಿ ಟಿಕೆಟ್ ತೆಗ್ಸಿ, ರೊಕ್ಕ ಕೊಟ್ಟು ಟಿಕೆಟ್ ತೆಗ್ಸ್ರು ಒಂದ್ ಸೀಟ್ ಸಿಗಂಗಿಲ್ಲ ನಿಮ್ಮ ಹಣೆ ಬರಕ್ಕೆ. ಅವ್ರು ರೊಕ್ಕ ಇಲ್ದನ ಸೀಟ್ ಹಿಡಿತಾರ. ಯಾವ ನಮೂನಿ ಐತೆ ಅವ್ರ ಪವರ್. ಅದಕ್ಕ ಇದು ಒಂದು ದೊಡ್ಡ ಹೋರಾಟ ಆಗ್ಬೇಕ್ರಿಪ್ಪ. ಇನ್ನೊಂದು ಈ ಪುರಾಣ ಎಲ್ಲ ಮುಗಿಲಿ, ಮುಗಿದ ಬಳಿಕ ನಾವು ನೀವುಗಳು ಕೂಡಿ ಎಲ್ಲರ ಒಂದು ಕ್ರಾಸ್ನೊಳಗೆ ದೊಡ್ಡ ಹೋರಾಟ ಮಾಡೋಣ ಅಂತ. ರೊಕ್ಕ ಕೊಟ್ಟವ್ರಿಗೆ ಸೀಟ್ ಸಿಗಂಗಿಲ್ಲ, ರೊಕ್ಕ ಇಲ್ದವ್ರಿಗೆ ಸೀಟ್ ಸಿಗ್ತಾವ. ಇದು ಅನ್ಯಾಯ ಅನ್ಯಾಯ ಅಂತ ನಿಂತು ಬಿಡೋದು. ಅಂಗಿ ಹರ್ಕೊಂಡು ಬಿಡೋಣ ಒಂದ್ ದಿವಸ ಎಲ್ಲರೂ. ಅದಕ್ಕ ಪುಣ್ಯಾತ್ಮರೇ, ಅದು ಸತಿ ಸಹಗಮನ ಪದ್ಧತಿ. ಆ ಬೆಕ್ಕೋಲು ಹಿಂಗ ಹಿಡಿದು ಆಕಿನ ಸಾಯಿಸ್ತಿದ್ರು. ಲಕ್ಕೊಂಡಿ ಒಳಗ ಅತ್ತಿ ಮಬ್ಬೆ ಅಂತಿದ್ದಳಲ್ಲ, ಆಕಿನ ಗಂಡ ರಾಜ ಅವ, ಲಕ್ಕೊಂಡಿ ಮಹಾರಾಜ ಅವ, ಮಾಂಡಲಿಕ ರಾಜ ಅವ. ಸತ್ತಂತ ಸಂದರ್ಭದೊಳಗ ಅವನ ಇಬ್ರು ಹೆಂಡ್ರು ಜೈನರವರು, ಇಬ್ರು ಹೆಂಡ್ರು ಸತಿ ಸಹಗಮನ ಪದ್ಧತಿ ಮಾಡ್ಕೊಂತಾರ. ಅತ್ತಿ ಮಬ್ಬೆ ಒಬ್ಬಾಕಿ ಉಳ್ಕೊಂತಾಳ. ಅಕ್ಕಿ ಹಂಚಿರ್ತಕ್ಕಂಥ ಸಂಪತ್ತು ಈಗ ಲಕ್ಕೊಂಡಿ ಒಳಗೆ ಎಲ್ಲರ ಕೆಬರ್ರಿ ನಿಧಿ ಸಿಗ್ತಾ ಇರ್ತೈತಿ. ಕೆಬರಿದ್ರ ನೀರ್ ನಿಧಿ ಸಿಕ್ಕ ಬಿಡ್ತೈತ್ರಿ. ಪುರಾಣ ನಂತರ ಟ್ರೈ ಮಾಡ್ರಿ ಯಾರು ಬಂಗಾರ ಬೇಕನ್ನೋರು. ಮತ್ ಪುರಾಣದೊಳಗೆ ಟ್ರೈ ಮಾಡಕ್ ಹೋದ್ರಿ ಅಂತಂದ್ರೆ ನಮ್ಮ ಪುರಾಣಕ್ಕೆ ಬರೋರು ಯಾರು? ಅದು ಸಮಸ್ಯೆ ಆಕೈತಿ. ಹಂಗಾಗಿ ಈ ವ್ಯವಸ್ಥೆ ಒಳಗ ಬಸವಪ್ಪಗಳು ಏನ್ ಮಾಡಿದ್ರು ಅಂತೇಳಿ ಅಂತಂದ್ರ, ಆಗಿನ ಸಮಯದೊಳಗ ಇಂಥ ಕ್ರೂರವಾದಂಥ ನೀತಿಗಳನ್ನು ಖಂಡಿಸಿದ್ರು. ಗಂಡ ಸತ್ತಾನ ಅಂತ ತಿಳ್ಕೊಂಡು ಹೆಂಡತಿ ಸಾಯುವುದು ತಪ್ಪು. ಆಮೇಲಿಂದ ಈ ಕೀಳು ಕುಲದಾಗ ಹುಟ್ಟ್ಯಾರ ಅಂತ ತಿಳ್ಕೊಂಡು ಅವ್ರನ್ನ ಹೊರಗಿಡೋದು ತಪ್ಪು. ಬಿದ್ದವರನ್ನ, ಬೀಳುತ್ತಿರುವವರನ್ನ, ಬೀಳಲಿರುವವರನ್ನ ಎತ್ತಿ ಹಿಡಿಯೋದೇ ಶರಣ ಧರ್ಮ ಅಂತ ಈ ಜಗತ್ತಿನೊಳಗೆ ಸಾರಿರ್ತಕ್ಕಂಥ ಮಹಾನ್ ಪುರುಷ.
ಅಂಥ ಪುಣ್ಯಾತ್ಮ ಒಂದು ದಿವಸ ಅವ ಏನ್ ಕೇತ ಗುಡಿಯೊಳಗೆ ನಡೀತಕ್ಕಂಥ ಅಭಿಷೇಕವನ್ನ ಇಣಿಕಿ ಇಣಿಕಿ ನೋಡುವಾಗ ಬ್ರಾಹ್ಮಣರು ನೋಡಿ, ಪೂಜಾರಿಗಳು ನೋಡಿ ಅವನ್ನ ದುಡಿದ್ರು, ಹೋಗ್ಲಿಲ್ಲ. ನಾನು ಚೂರು ನೋಡ್ಕೊಂಡು ಹೋಗ್ತೇನೆ, ಏಯ್ ನಿನಗ ಹಕ್ಕಿಲ್ಲ, ನಡಿ ಹೋಗು ಅಂತೇಳಿ ಅಂತಂದ್ರು. ಹೋಗಂದಕ್ಕ ಅವನಿಗೆ ಮನಸ್ಸಿಗೆ ಬಂದಂಗ ಕೋಲಿಲೆ ಹೊಡೆದ್ರಿ, ಕಣ್ಣಾಗ ಬೀದಿ ಮಣ್ಣು ಉಗ್ಗಿದ್ರು, ಕಣ್ಣು ಕಾಣಲ್ದಂಗಾಗಿ ಹೊಡೆಸಿಕೊಂಡು ಬೀದ್ಯಾಗ ಬಿದ್ದಿದ್ದ. ಬಸವಣ್ಣನವರು ಬಂದು ಎತ್ತಿ ತೊಡಿ ಮೇಲೆ ಹಾಕೊಂಡ್ರು. ಏನೂ ಮಾತಾಡಿದ್ದಿಲ್ಲ, ಸುಮ್ಮನೆ ಹಿಂಗೆ ತೊಡಿ ಮೇಲೆ ಹಾಕೊಂಡ್ರು. ತೊಡಿ ಮೇಲೆ ಹಾಕೊಂಡ ತಕ್ಷಣನೇ ಕೇತ ಅಂತನ, ಬಂದೆಯಾ ಬಸವಣ್ಣ ಅಂದ. ಬಂದೆಯಾ ಬಸವಣ್ಣ ಅಂತೇಳಂತಂದಾಗ ಬಸವಣ್ಣನವ್ರಿಗೆ ಆಶ್ಚರ್ಯ ಆಯ್ತು. ಕಣ್ಣ ಕಾಣವಲ್ಲು, ಕಣ್ಣಾಗ ಮಣ್ಣು ಬಿದ್ದೈತಿ, ಗಟ್ಟಿಯಾಗಿ ಹಿಡ್ಕೊಂಡನ, ಎಲ್ಲಿ ಬೇಕಲ್ಲಿ ಹೊಡೆಸ್ಕೊಂಡು ರಕ್ತ ಸೊರಾಗತ್ತೈತಿ, ಇವನಿಗೆ ನಾ ಬಂದಿದ್ದೆ ಹೆಂಗ್ ಗೊತ್ತಾತು ಅಂತ. ಅಪ್ಪಗಳು ಕೇಳ್ತಾರ, ನಾನಾ ಬಂದಿನ ಅಂತ ನಿನಗೆ ಹೆಂಗ್ ಗೊತ್ತಾತು ಅಂತ ತಿಳ್ಕೊಂಡು ಕೇಳಿದ್ರೆ ಕೇತಯ್ಯ ಹೇಳ್ತಾನ, ಯಪ್ಪ ಈ ಸಮಾಜದೊಳಗೆ ಬಿದ್ದವ್ರನ್ನ ಎತ್ತಾಕಿರೋ ನೀವು ಒಬ್ಬನೇ, ಮತ್ತಾರು ಎತ್ತಂಗಿಲ್ಲ ಅಂತ ಹೇಳಿ. ಏನು ಮಾತ್ರಿ ಅದು, ಎಂಥ ಮಾತು! ಅಂಥ ಪವಿತ್ರ ಆತ್ಮನ ಈ ಲೋಕದೊಳಗ ಎಲ್ಲರನ್ನ ಸಮಾನವಾಗಿ ಕಂಡು ಅನುಭವ ಮಂಟಪದೊಳಗೆ ಕರ್ಕೊಂಡು ಕುಂಡ್ರಸಿ ವಚನಗಳ ರಚನೆ ಮಾಡುವಷ್ಟು ತಾಕತ್ತು ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಯಾರು ಅಂತಂತಂದ್ರೆ ಅಪ್ಪ ಬಸವಪ್ಪಗಳು. ಎಂಥ ಪುಣ್ಯಾತ್ಮ ಅಂತಂತಂದ್ರೆ ಕಸ ಹೊಡಿತಕ್ಕಂಥ ಮುನ್ಸಿಪಾಲ್ಟಿ ಸತ್ಯಕ್ಕಗೆ ಕರ್ಕೊಂಡು ಬಂದು ವಚನಗಳನ್ನ ಬರೆಯಕ್ಕೆ ಹಚ್ಚಿದ್ರು. ಮೈ ಮಾರ್ಕೊಂಡು ಬದುಕ್ತಕ್ಕಂಥ ಸೂಳೆ ಸಂಕವ್ಯೆಯನ್ನ ಕರ್ಕೊಂಡು ಬಂದು ವಚನಗಳನ್ನ ಬರೆಯಕ್ಕೆ ಹಚ್ಚಿದ್ರು. ಕದೀರು ತಗೊಂಡು ಬಂದು ಅದರಲ್ಲಿಂದ ಬುಟ್ಟಿ ಹೆಣಿತಕ್ಕಂಥ ರೇಮಯ್ಯನನ್ನ ಕರ್ಕೊಂಡು ಬಂದು ವಚನ ಬರೆಯಕ್ಕೆ ಹಚ್ಚಿದ್ರು. ನೂಲಿ ಚಂದಯ್ಯ ಹಗ್ಗ ಹೊಸಿತಿದ್ದ ಅವನು ಕರ್ಕೊಂಡು ಬಂದು ವಚನ ಬರೆಯಕ್ಕೆ ಹಚ್ಚಿದ್ರು. ನೀನು ಅನುಭವಿ ಆಗ್ತಿ, ನೀನು ಶರಣನಾಗತ್ತಿ, ನೀನು ಮಹಾತ್ಮನಾಗತ್ತಿ, ನನ್ನಿಂದ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಅನ್ನಕ್ಕೆ ಹೋಗಬೇಡ, ನಂದೇನು ವಯಸ್ಸಾತು ಅಂತ ಅನ್ನಕ್ಕೆ ಹೋಗಬೇಡ, ನಾನು ಸಂಸಾರದೊಳಗೆ ಸಿಕ್ಕೊಂಡಿನಿ ಅಂತ ಅನ್ನಕ್ಕೆ ಹೋಗಬೇಡ, ಮನಸ್ಸು ಮಾಡಿದಿ ಅಂತೇಳಿ ಅಂತಂದ್ರೆ ನೀನು ಶರಣನಾಗತ್ತಿ ಅಂತ ಜಗತ್ತಿಗೆ ಮೊಟ್ಟ ಮೊದಲಿಗೆ ತೋರಿಸಿಕೊಟ್ಟ ಅಪ್ಪ ಬಸವಪ್ಪಗಳು. ಅಂಥವ್ರ ಪುರಾಣ ರೀ ಇದು. ಆ ಪುರಾಣವನ್ನ ಮೈಯಾರೆ ಕಿವಿಯಾಗಿಸಿ ಕೇಳ್ಕೋಬೇಕು ಇದನ್ನ. ಅಂಥ ಅದ್ಭುತವಾದಂಥ ಪುರಾಣವನ್ನು ಇವತ್ತಿನ ದಿವಸ ಎಲ್ಲೆಲ್ಲಿಂದ ಶರಣರು ಬಂದಿದ್ದಾರೆ ನೋಡ್ರಿ. ಬಸವ ಬುತ್ತಿ ತಗೊಂಡು ಬಂದಿದ್ದಾರೆ. ಇಲ್ಲಿ ನಮ್ಮ ಬೆಳ್ಳಟ್ಟಿಯ ಒಂದು ಓಣಿಯ ಎಲ್ಲ ಶರಣ ಬಂಧುಗಳು ಸೇರ್ಕೊಂಡು ಬಸವ ಬುತ್ತಿಯನ್ನು ತಗೊಂಡು ಬಂದಿದ್ದಾರೆ. ನಾನು ಬಸವ ಬುತ್ತಿ ಪ್ರತಿ ಸಲ ತಂದಾಗನು ವೇದಿಕೆ ಮೇಲೆ ಇರ್ತಿದ್ದೆ, ಅಲ್ಲಿ ಹೆಂಗಿರ್ತದ ಅಂತ ನೋಡ್ತಿದ್ದಿಲ್ಲ ಬಸವ ಬುತ್ತಿ. ಇವತ್ತು ಅಲ್ಲೇ ಕುಂಡ್ರಾಗತ್ತೀನಲ್ರಿ, ಅಲ್ಲೇ ನಾನು ಮುಂದೆ ಬರಬೇಕು. ಹೊಸ ಬುಟ್ಟಿ ತಗೊಂಡು ಬಂದಾರ್ರಿ ಅವರೆಲ್ಲ.
ಹೊಸ ಬುಟ್ಟಿ, ಬಿದಿರಿನ ಬುಟ್ಟಿ ಹೊಸಾದು ತಗೊಂಡು, ಬಟ್ಟಿನೂ ಹೊಸಾದು ತಗೊಂಡು, ರೊಟ್ಟಿ, ಚಪಾತಿ, ಬುತ್ತಿ ಅದೆಲ್ಲ ಮಾಡ್ಕೊಂಡು ಅದರೊಳಗೆ ಇಟ್ಕೊಂಡು ಚಟ್ನಿ ಸಹಿತ ತಗೊಂಡು ಬಂದಾರ್ರಿ ಪುಣ್ಯಾತ್ಮರು. ಯಾಕಂತಂದ್ರೆ ಇದು ಸಾಮಾನ್ಯರ ದಾಸೋಹ ಅಲ್ಲ, ಅಪ್ಪ ಬಸವಪ್ಪ ಜಗತ್ತಿಗೆ ಒಳ್ಳೆ ಸಂದೇಶವನ್ನ ನೀಡಿರ್ತಕ್ಕಂಥ ಬಸವಣ್ಣನ ದಾಸೋಹ. ಈ ಬಸವಣ್ಣನ ದಾಸೋಹಕ್ಕೆ ಯಾವತ್ತೂ ಕೊರತೆ ಆಗಬಾರದು ಅಂತ ತಂದಿರ್ತಕ್ಕಂಥ ಇದು ಭಕ್ತಿ ಅಂತಾರ, ಇದಕ್ಕೆ ಸಂಸ್ಕಾರ ಅಂತಾರ ಪುಣ್ಯಾತ್ಮರೇ. ನಾನು ದಿನ ಅನ್ನಾಗತ್ತೀನಿ, ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಅಡ್ಡಾಡಿ ಊಟಕ್ಕೆ ನೀಡಾಕತ್ತೇವ್ರಿ. ಅವು ಎಷ್ಟು ಅದಾವ್ರಿ ಸಣ್ಣ ಮಕ್ಕಳು, ಒಂದು 7-8 ವರ್ಷದ ಮಕ್ಕಳು ಅದಾವ. ಅಂಥ ಮಕ್ಕಳು ಇಲ್ಲಿ ಅಡ್ಡಾಡಿ ಊಟಕ್ಕೆ ನೀಡ್ತಾವ, ಉಪ್ಪು ನೀಡ್ತಾವ, ಚಟ್ನಿ ನೀಡ್ತಾವ. ಕೈ ದಬರಿನ ಎತ್ತಂಗಿಲ್ಲ, ದಬರಿ ಸೈಜಿನೂ ಅದಾವ್ರಿ ಅವು. ದಬರಿ ಸೈಜಿನ ಇದ್ರೆ ಎರಡೆರಡು ಕೂಡಿ ಅತ್ತಾಗೊಬ್ರು ಇತ್ತಾಗೊಬ್ರು ಹಿಡ್ಕೊಂಡು ಅನ್ನ ನೀಡ್ತಾವ, ಸಾಂಬಾರ್ ನೀಡ್ತಾವ, ರೊಟ್ಟಿ ಕೊಡ್ತಾವ, ಓಡಾಡಿ ಕೆಲಸ ಮಾಡ್ತಾವ. ನೀವೆಲ್ಲರೂ ಉಂಡೋರು ಪುಟಕ್ಕಂತ ಮನೆಗೆ ಹೋದ್ರೆ ನೀವು ಉಂಡಿರ್ತಕ್ಕಂಥದ್ದು ಎಲ್ಲವನ್ನ ಸ್ವಚ್ಛ ಮಾಡಿ ಹೊಂದಾಣಿಕೆ ಮಾಡಿ ಇಟ್ಟು ಹೋಗ್ತಕ್ಕಂಥ ಮಕ್ಕಳಿಗೆ ಸಂಸ್ಕಾರ ಬಂದೈತಲ್ಲ, ಅದಕ್ಕೆ ನಾವು ಚಪ್ಪಾಳೆ ತಟ್ಟಬೇಕು. ಇಂಥ ಪುರಾಣಗಳ ಅವಶ್ಯಕತೆ ಏನೈತ್ರಿ ಈಗಿನ ಕಾಲದೊಳಗ? ಈ ಪುರಾಣಗಳೆಲ್ಲ ಮೊಬೈಲ್ನೊಳಗೆ ಹಿಂಗ ಸರಿಸಿ ಬಿಟ್ರೆ ಎಲ್ಲ ಪುರಾಣ ಎಲ್ಲ ಪ್ರವಚನ ಅದರೊಳಗ ಅದಾವ ಅನ್ನುವಂಥ ಕಾಲದೊಳಗ ನಮ್ಮ ಮಕ್ಕಳಿಗೆ ಮಾಡುವಂತಹದ್ದು, ನೀಡುವಂತಹದ್ದು, ನಮಸ್ಕರಿಸುವಂತಹದ್ದು, ಸಂಕಲ್ಪ ಮಾಡುವಂತಹದ್ದು, ಭಗವಂತನ ಧ್ಯಾನ ಕೊಡ್ತಕ್ಕಂಥದ್ದು ಬರಬೇಕು ಅಂತ ಹೇಳಂತಂದ್ರೆ ಇಂಥ ಪುರಾಣಗಳ ಅವಶ್ಯಕತೆ ಆಗತೈತಿ ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಪುರಾಣಗಳ ಅವಶ್ಯಕತೆ ಇಲ್ಲ ಅಂತಲ್ಲ. ಟೆಕ್ನಾಲಜಿ ಎಷ್ಟೇ ಬೆಳೀಲಿ, TV ಮಾಧ್ಯಮಗಳು ಎಷ್ಟೇ ಬೆಳೀಲಿ, ಮೊಬೈಲ್ ಮಾಧ್ಯಮಗಳು ಎಷ್ಟೇ ಬೆಳೀಲಿ, ನಮ್ಮ ಮಕ್ಕಳಿಗೆ ದೇವರ ಕಲ್ಪನೆ ಬರಬೇಕು ಅಂತೇಳಂದ್ರೆ, ದೈವಿ ಕಲ್ಪನೆ ಬರಬೇಕು ಅಂತಂದ್ರೆ, ನಾಗರಿಕರಾಗಿ ಬದುಕಬೇಕು ಅಂತೇಳಂತಂದ್ರೆ, ತನ್ನ ಹಂತಕ್ಕಿದ್ದನ್ನು ಹಂಚಿಕೊಂಡು ಉಣಬೇಕು ಅಂತೇಳಂತಂದ್ರೆ ಈ ಪುರಾಣಗಳ ಅವಶ್ಯಕತೆ ಐತಿ. ಇಲ್ಲ ಅಂತಂದ್ರೆ ಇದನ್ನು ನಾವು ಕಲಿಸಲಿಲ್ಲ ಅಂತೇಳಂತಂದ್ರೆ ಸಮಾಜದ ಜೊತೆಗೆ ಹಂಚಿಕೊಂಡು ಉಣ್ಣೋದು ಬಿಡ್ರಿ, ತಂದೆ ತಾಯಿ ಜೊತೆಗೆ ಹಂಚಿಕೊಂಡು ಉಣ್ಣುವಂಥ ಮಕ್ಕಳು ಸಹಿತ ಹುಟ್ಟಂಗಿಲ್ಲ ಇನ್ನು ಮುಂದೆ. ತಂದೆ ತಾಯಿ ಜೊತೆಗೂ ಹಂಚಿಕೊಂಡು ಉಣ್ಣಂಗಿಲ್ಲ ಅವು ಮಕ್ಕಳು. ಅಂಥ ಮಕ್ಕಳು ಸೃಷ್ಟಿಯಾಗಕತ್ತೇವ ಪುಣ್ಯಾತ್ಮರ. ನೀವೆಲ್ಲ ಕೊರೋನಾ ಟೈಮ್ನೊಳಗೆ ನೋಡಿದ್ರಿ, ಯಾರೋ ಒಬ್ರು ನದಿ ಇಂಗಳಗಾವಿ ಅಂತ ಐತೆ ಅಲ್ಲಿ ಕೃಷ್ಣಾ ನದಿ ದಂಡಿ ಮೇಲೆ. ಅಲ್ಲಿಂದ ಆಕೆ ವರ್ಷಕ್ಕೊಂದು ಸಲ ಅಥಣಿಗೆ ಹೋಗ್ತಿದ್ರು, ಮಠಕ್ಕೆ ಹೋಗ್ತಿದ್ರು. ಹೋದಾಗ ಹಿಂಗ ನೆಲಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ತಿದ್ರು. ಶಿವಯೋಗಿಗಳಿಗೆ ಮಗ ನಮಸ್ಕಾರ ಮಾಡ್ತಿದ್ರು. ಒಂದ್ ದಿವಸ ಅಂದ್ರಂತ ಶಿವಯೋಗಿಗಳು, ಯವ್ವ ಯಾಕೆ ನಮಸ್ಕಾರ ಮಾಡ್ತೀವ, ನೀ ದೊಡ್ಡಾಕಿ, ನೀನು ನನ್ನನ್ನ ಪ್ರೀತಿಲಿಂದ ಹಡದು ಸಾಕಿದ್ದಿಲ್ಲ ಅಂತಂತಂದ್ರೆ ನಾ ಎಲ್ಲಿ ಸನ್ಯಾಸಿ ಹಾಕಿದ್ದೆ, ನಾ ಎಲ್ಲಿ ಈ ಭೂಮಿಗೆ ಬರ್ತಿದ್ದೆ, ನೀ ಹಡ್ದಿದ್ದಕ್ಕೆ ನಾ ಬಂದಿದ್ದೆ, ನೀ ನನ್ಕಿಂತಲೂ ದೊಡ್ಡಕ್ಕೆವ್ವ ನಮಸ್ಕಾರ ಮಾಡಬೇಡ ಅಂತಾರಂತ.
ಅಂಥ ಪುಣ್ಯಾತ್ಮರು ಈ ಲೋಕದೊಳಗ ಹುಟ್ಟಬೇಕು ಅಂತೇಳಂತಂದ್ರೆ ಈ ಸಂಸ್ಕಾರ ಬೇಕು ನೋಡ್ರಿ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಆ ಬಸವ ಬುತ್ತಿ ತೊಗೊಂಡ್ಬಂದಿರ್ತಕ್ಕಂಥ ಎಲ್ಲ ತಾಯಂದ್ರಿಗೆ, ಎಲ್ಲ ಕುಟುಂಬದವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ. ಅದೇ ರೀತಿ ಒಳಗೆ ನಮ್ಮ ಹಾವನೂರಿನ ಸದ್ಭಕ್ತರು, ನನಗೆ ಒಂದೇ ಸಲ ಪರಿಚಯ ಆಗಿರ್ತಕ್ಕಂಥವ್ರು, ಒಂದು ಸಲ ಪರಿಚಯ ಆದರು ನಮ್ಮ ಸುನೀಲ್ ಕರಸ್ಥಳದ ಮಠದವರು ಬಂದಿದ್ದಾರೆ. ಒಂಚೂರು ಎದ್ದು ನಿಂತ್ಕೊಳ್ರಿ ಅವ್ರನ್ನ. ಇವರು ಸುನೀಲ್ ಕರಸ್ಥಳ ಮಠ ಅಂತೇಳಿ ಅವ್ರ ತಾಯಿಯವರು ಬಂದಿದ್ದಾರೆ. ಇಲ್ಲಿ ಈ ಕಡೆ ಕೂತಿದಾರಲ್ಲ, ಅವ್ರ ತಾಯಿಯವರು ಬಂದಿದ್ದಾರೆ, ಅವ್ರ ಕುಟುಂಬದವರು ಬಂದಿದ್ದಾರೆ. ಆಮೇಲಿಂದ ಇಡೀ ಓಣಿಯ ಊರಿನ ಸದ್ಭಕ್ತರನ್ನ ಕರ್ಕೊಂಡು ಬಂದಿದ್ದಾರೆ. ಅಲ್ಲೆಲ್ಲ ಕುತ್ಕೊಂಡಿದ್ದಾರೆ ತಾಯಂದಿರೆಲ್ಲ, ಶರಣ ಬಂಧುಗಳೆಲ್ಲ ಕುತ್ಕೊಂಡಿದ್ದಾರೆ. ಅವರೆಲ್ಲ ಸೇರ್ಕೊಂಡು ಇವತ್ತಿನ ದಿವಸ ಬಸವಣ್ಣನ ಈ ಕಾರ್ಯಕ್ರಮದೊಳಗೆ ಗೋಧಿ ಹುಗ್ಗಿ ಅನ್ನ ಸಾರು ಹಿಂಗ್ ಮಾಡ್ಬೇಕು ಅಂತ ತಿಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಬಂದ್ರಿ ಪುಣ್ಯಾತ್ಮರವರು. ನನಗೆ ಆಶ್ಚರ್ಯ ಆಕತಿ, ಒಂದ್ಸಲ ಅವ್ರ ಊರೊಳಗೆ ಒಂದು ಬಸವಣ್ಣ ದೇವ್ರ ಗುಡಿ, ಶಿವನ ದೇವಸ್ಥಾನ ಐತದು, ಆಕ್ಚುಲಿ ಶಿವನ ದೇವಸ್ಥಾನ ಬಸವಣ್ಣ ದೇವ್ರ ಗುಡಿ ಅಂತಾರ ಅವರು. ಆ ಬಸವಣ್ಣ ದೇವ್ರ ಗುಡಿ ಒಳಗೆ ವರ್ಷ ಪುರಾಣ ಹಚ್ತಾರೆ. ನಾನು ಒಂದು ದಿವಸ ಇನ್ವೈಟ್ ಮಾಡಿದ್ರು, ನೀವು ಒಂದ್ ದಿವಸ ಬಂದು ಆಶೀರ್ವಚನ ಮಾಡಬೇಕು. ಅದನ್ನ ಹೇಳಾಕಂತ ಮಠಕ್ಕೆ ಬಂದರು. 1-1.5 ತಾಸು ಕುತ್ಕೊಂಡು ಮಠದ ಚರಿತ್ರೆಯನ್ನ ತಿಳ್ಕೊಂಡ್ರು, ಮಠ ನೋಡಿದ್ರು, ಆನಂದ ಪಟ್ರು. ನನ್ನ ಜೊತೆಗೆ ಮಾತನಾಡಿ ಆನಂದ ಪಟ್ಟ ಬಳಿಕ ಬಸವ ಪುರಾಣದ ಬಗ್ಗೆ ಹೇಳಿದೆ. ಒಂದ್ ದಿವ್ಸ ನಮ್ ದಾಸೋಹ ಇಲ್ರಿ ಅವತ್ತಿನ ದಿವಸ ಅಂತೇಳಿ ನಮ್ಮ ಸುನೀಲ್ ಕರಸ್ಥಳ ಮಠರು ಹೇಳ್ಬಿಟ್ರು. ಅದಕ್ಕ ನಾನು ಆಯ್ತ್ರಿಪ್ಪ, ಆ ಟೈಮ್ನೊಳಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತೇಳಿ ಅಂತಂದ್ವಿ. ಅದಕ್ಕೆ ಕಾಂಟ್ಯಾಕ್ಟ್ ಮಾಡಕ ನಮ್ಮ ಇಚ್ಚಂಗಿ ರಾಜಣ್ಣ ಅಂತದಾರಲ್ರಿ, ಅವ್ರಿಗೆ ಹೇಳ್ರಿ, ಅವ್ರು ನಮಗೆ ಫೋನ್ ಮಾಡಿ ಹೇಳ್ತಾರ ಅಂತಂತಂದ್ರು. ಇಚ್ಚಂಗಿ ರಾಜಣ್ಣ ಅವರಿಗೆ ಹೇಳುವಂತ ಸಂದರ್ಭ ಬಂತು. ಪುರಾಣ ಪ್ರಾರಂಭ ಆದ ಬಳಿಕ ಅವರಿಗೆ ಹೇಳಿದ್ವಿ ನಾವು. ಆ ಪುಣ್ಯಾತ್ಮರು ನಮ್ಮನ್ನ ಅಲ್ಲಿ ಊರಿಗೆ ಒಂದು ದಿವಸ ಕರೆಸಿಕೊಂಡು ಆಶೀರ್ವಚನ ಮಾಡಿಸಿ ಬಹಳ ನೀಟಾಗಿ ಮಾಡ್ತಾರೆ ಅವರು, ಬಹಳ ಚಂದಾಗಿ ಮಾಡ್ತಾರೆ. ನಿತ್ಯ ದಾಸೋಹ ಮಾಡಿಸ್ತಾರೆ, ಯಜಮಾನ್ರು ಇರ್ತಾರ, ಹುಡುಗರು ಇರ್ತಾರ, ಎಲ್ಲರನ್ನ ಸೇರಿಸಿಕೊಂಡು ಇಲ್ಲಿ ಬಂದಾರಿಗೆ ಅಡಿಗೆ ಮಾಡಾಕತ್ತಾರೆ. ಒಂದು 70-80 ವರ್ಷದ ಯಜಮಾನರು ಬಂದಾರ, ಅವರೂ ಸಹಿತ ಮಧ್ಯಾಹ್ನದೊಳಗೆ ಬಂದು ಅಡಿಗೆ ಮಾಡಕ್ ನಿಂತ್ಕೊಂಡಾರ ನೋಡ್ರಿ. ಅಂತ ಯಜಮಾನರು ಸಹಿತ ಅಡಿಗೆ ಮಾಡಕ್ ನಿಂತ್ಕೊಂಡಿರ್ತಕ್ಕಂಥದ್ದು ನೋಡಿದ್ರೆ ಬಹಳ ಖುಷಿ ಅನಿಸ್ತದ. ಉಸುರಿರೋ ತನಕನು ಕಾಯಕ ಬಿಡಬಾರ್ದು ಅಂತ ತಿಳ್ಕೊಂಡು ಪುರಾಣದೊಳಗೆ ಹೇಳ್ತೀನಲ್ರಿ, ಆ ರೀತಿ ಒಳಗ ಎಲ್ಲಾದ್ರೂ ಕಾಯಕ ಬಿಡದೆ ಇರ್ತಕ್ಕಂಥ ವೃದ್ಧ ಜೀವಿಗಳನ್ನ ನೋಡ್ಬೇಕು ಅಂತೇಳಂತಂದ್ರೆ ಭಾಗಶಃ ಹಾವನೂರು ಗ್ರಾಮದೊಳಗನ ನೋಡ್ಬೇಕೇನೋ ಅನಿಸ್ತೈತಿ. ಹಾಗಾಗಿ ಅಲ್ಲಿ ಸೇವೆ ಮಾಡ್ತಕ್ಕಂಥವ್ರು ಬಹಳಷ್ಟು ಜನ ಅದಾರ. ನಮ್ದು 60 ವರ್ಷ ಆತಂದ್ರೆ ರಿಟೈರ್ಡ್ ಆಗೋರು ಎಷ್ಟೋ ಜನ. ನಮ್ಲಿಂದ ಆಗಂಗಿಲ್ರಿ, ಮುಗೀತ್ ನಮ್ದು. ಈಗ 60 ವರ್ಷ ಎಲ್ಲ ಅವರಿಗೆ ಬಿಟ್ಟಿದ್ದೇನ್ರಿ. ಅವನ ಮಗ ಬರ್ತಾನಲ್ರಿ, ಅವನ ಮಾಡ್ತಾನ.
ಹೆಂಗ ಅನ್ನೋದಕ್ಕನ ಅಡಾಲ್ಫ್ ಹಿಟ್ಲರ್ ಏನ್ ಮಾಡಿದ್ದ ಅಂತೇಳಿ, ಈ ಮೈಗಳ್ಳರನ್ನ ಉಳಿಸಬಾರ್ದು ಅಂತೇಳಿ 60 ವರ್ಷ ದಾಟದವ್ರನ್ನ ಕೊಲೆ ಮಾಡ್ಬೇಕು ಅಂತ ತಿಳ್ಕೊಂಡು ಕಾನೂನು ಜಾರಿ ಮಾಡಿದ್ದಲ್ರಿ. 60 ವರ್ಷ ದಾಟಿರ್ತಕ್ಕಂಥ ಅವರು ಸುಮ್ಮನೆ ಕೂಳಿಗೆ ದಂಡ ಅಂತ ತಿಳ್ಕೊಂಡು ಹಿಂಗೆಲ್ಲ ಒಂದು ಕಾನೂನು ಮಾಡಿ ಅವ್ರನ್ನ ಬಹಳಷ್ಟು ಜನರು ಹೊಡೆದ ಬಿಟ್ಟಿದ್ದ ಜರ್ಮನ್ನೊಳಗೆ. ಮತ್ತ ಅದು ಏನೇನೋ ಆತದು. ಅದಕ್ಕ ಅಂಥ ಸ್ಥಿತಿ ಒಳಗ ಈ ನಮ್ಮ ದೇಶದೊಳಗ ಮೈಗಳರ ಸಂಖ್ಯೆ ಹೆಚ್ಚಿಗೆ ಆಗಕತ್ತೈತಿ. ಅದಕ್ಕೆ ಕಾಯಕ ದಿವಸವನ್ನ ನಾವೆಲ್ಲ ಆಚರಿಸ್ಬೇಕಾಗೈತಿ. ಅದಕ್ಕ ಹಾವನೂರು ಗ್ರಾಮದವ್ರು ಎಷ್ಟೋ ಜನ ಬಂದು ಸೇವೆ ಮಾಡಿದ್ರು. ಅವರೆಲ್ಲ ಗೋಧಿ ಹುಗ್ಗಿ, ಅನ್ನ, ಸಾರು, ಪಲ್ಯ ಎಲ್ಲ ರೆಡಿ ಮಾಡಿದಾರ ಪುಣ್ಯಾತ್ಮರು. ನಿಮ್ಮದು ಯೋಗ ಯೋಗ. 2 ತಿಂಗಳಾದ್ರೂ ಸಿಹಿ ತಪ್ಪವಲ್ರಿ. ನಾವು ಶುಗರ್ಲೆಸ್ ಸಿಹಿ ಅಂತ ತಿಳ್ಕೊಂಡು ಹೊಡಸೆ ಹೊಡಸಾಗತ್ತೀವಿ, ನೀವು ಹೊಡೆದ ಹೊಡ್ಯಾಗತ್ತೀರಿ. ಎರಡೆರಡು ತಿಂಗಳ ಹಬ್ಬನ ಹಬ್ಬ, ಜಾತ್ರೆನ ಜಾತ್ರೆ. ಅದಕ್ಕೆ ಪುಣ್ಯಾತ್ಮರೇ, ಇದು ನಿರಂತರವಾಗಿದ್ರು ಚಲೋನ, ಮುಂದಿನ ವರ್ಷ ಬರೋ ಮಟ್ಟನ. ಹೌದಲ್ಲ? ಮುಂದಿನ ವರ್ಷ ಬರೋ ಮಟ್ಟನು ಇದ್ರು ಚಲೋನ. ಅದಕ್ಕೆ ಪುಣ್ಯಾತ್ಮರು, ಆ ಎಲ್ಲ ಹಾವನೂರು ಗ್ರಾಮದಿಂದ ಬಂದಿರತಕ್ಕಂಥ ಸುಮಾರು ಒಂದು 60-70 ಜನರಕ್ಕಿಂತಲೂ ಹೆಚ್ಚಿಗೆ ಬಂದಾರ್ರಿ ಅವ್ರ ಭಕ್ತರು, ಅಲ್ಲಿಂದ ಬಂದಿದ್ದಾರೆ. ಆ ಎಲ್ಲ ಬಂದಿರತಕ್ಕಂಥ ಸಮಸ್ತ ಶರಣ ಬಂಧುಗಳಿಗೆ, ದಾನಿಗಳಿಗೆ, ದಾಸೋಹಿಗಳಿಗೆ ಒಂದು ಚಲೋದ ಜೋರಾದ ಚಪ್ಪಾಳೆ. ಅದೇ ರೀತಿ ಒಳಗೆ ಅವರಿಗೆಲ್ಲರಿಗೂ ಕೂಡ ನಮ್ಮ ಮಠದ ವತಿಯಿಂದ, ಭಕ್ತರ ವತಿಯಿಂದ ಶುಭವನ್ನ ಕೋರ್ತಾ, ಆಯುರ್ ಆರೋಗ್ಯ ಭೋಗ ಭಾಗ್ಯಗಳನ್ನ ಭಗವಂತನು ರಾಮಲಿಂಗೇಶ್ವರ ಅಪ್ಪ ಬಸವಪ್ಪಗಳು ಕರುಣಿಸಲಿ ಅಂತ ತಿಳ್ಕೊಂಡ ಹಾರೈಸೋದ್ರ ಜೊತೆಗೇನೆ ಅವರಿಗೆಲ್ಲರಿಗೂ ಕೂಡ ಶುಭವನ್ನ ಕೋರ್ತಕ್ಕಂಥವ್ರಾಗ್ತೀವಿ ಅನ್ನುವಂಥ ಸಂದೇಶದೊಂದಿಗೆ ಪುಣ್ಯಾತ್ಮರ, ಇವತ್ತಿನ ದಿವಸ ನಮ್ಮ ಮೌಲಾಲಿ, ಏ ಎದ್ದು ನಿಂತ್ಕೊಳ್ಳಿ ಒಂದ್ ನಿಮಿಷ. ಅವನಿಗೆ ಐದು ಗಂಡ ಅಂತ, ಹೆಣ್ಮಕ್ಳು ಎಸದವಲ್ಲಿ ಒಂದೈತ್ ನೋಡ್ರಿ. ಎಷ್ಟ ಅವ ನಮ್ಮ ಬೆಳ್ಳಟ್ಟಿ ಒಳಗೆ ಎಲ್ಲರ ಜೊತೆಗೆ ಹೊಂದ್ಕೊಂಡ ನಾ ಮನುಷ್ಯ. ಮುಸ್ಲಿಂ ಧರ್ಮದೊಳಗೆ ಹುಟ್ಟಿದ್ದಷ್ಟ ಅವನ ದೋಷ. ಆದ್ರ ಅವ ಬದುಕಿರ್ತಕ್ಕಂಥದ್ದು ಎಲ್ಲವೂ ಹಿಂದೂ ಆಚರಣೆ ಒಳಗನ ಬದುಕ್ಯಾನ. ಅವನಿಗೊಂದ್ಸಲ ಜೋರಾದ ಚಪ್ಪಾಳೆ. ಆ ಪುಣ್ಯಾತ್ಮ ನಾನು ಕೊಕ್ಕರಗುಂದಿ ಒಳಗೆ 48 ದಿವಸ ಅನುಷ್ಠಾನ ಮಾಡಿ ಹೊಳ್ಳಿ ಪಾದಯಾತ್ರೆ ಮೂಲಕವಾಗಿ ಬೆಳ್ಳಟ್ಟಿ ಬರ್ಬೇಕಾದ್ರ ಮೊಟ್ಟ ಮೊದಲಿಗೆ ಊರ್ ಮುಂದೆ ಸ್ವಾಗತ ಮಾಡ್ಕೊಂಡು ಪಾದ ಪೂಜೆ ಮಾಡಿರ್ತಕ್ಕಂಥವ್ರು ಅವ್ರ ಗಂಡ ಹೆಂಡತಿರಿ. ಆಮೇಲಿಂದ ಇವತ್ತಿಗೂ ಕೂಡ ಈ ದಾರ್ಯಾಗ ಬಂದನು ಅಂತಂತಂದ್ರೆ ಮಠಕ್ಕೆ ಬರಲ್ದನ ಹೋಗಂಗಿಲ್ಲ. ಆಮೇಲಿಂದ ಇವತ್ತೇನ್ ಮಾಡ್ಯಾನ ಅಂತೇಳಂತಂದ್ರೆ, ಯಪ್ಪ ನಿನ್ನ ಅಭಿಷೇಕಕ್ಕ 8ನೇ ತಾರೀಕು ನಡೀತೈತಲ್ರಿ ಅಭಿಷೇಕ, ಪಟ್ಟಾಭಿಷೇಕ. ಆ ಅಭಿಷೇಕಕ್ಕ ನಾನು ತೊಗೊಂಬಂದಿದ್ದು ಜವಾರಿ ಆಕಳ ತುಪ್ಪನ ಇಲ್ರಿ ಅಂತ ತಿಳ್ಕೊಂಡು 1 ಕೆಜಿ ತುಪ್ಪ ತೊಗೊಂಬಂದ್ ಕೊಟ್ಟಾನ್ರಿ ಪುಣ್ಯಾತ್ಮ. ಇನ್ನೊಂದ್ಸಲ ಜೋರಾದ ಚಪ್ಪಾಳೆ.
ಅವ್ರ ಜೊತೆಗೇನೆ ನಮ್ಮ ಯಜಮಾನ್ರು ಕುಂತಾರ ನೋಡ್ರಿ ಸ್ವಾಮಿಗಳು, ಅವರು ಕೂಡ ನಿತ್ಯ ಆ ವಯಸ್ಸಿನೊಳಗೆ ನೋಡ್ರಿ ಅವರು ನಿತ್ಯ ಬರಕತ್ಯಾರ. ಕೊಕ್ಕರ್ಗುಂದಿ ಒಳಗೆ ಅನುಷ್ಠಾನ ಕುಂತಾಗ ದಿವ್ಸಕ್ಕೊಂದು ಹಾಡು ಕಟ್ಟಿ ಭಜನಿ ಒಳಗೆ ಕುಂಡ್ರಿಸಿ ಹಾಡ್ತಿದ್ರು ಆ ಪುಣ್ಯಾತ್ಮರು. ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಶುಭವನ್ನ ಕೋರೋಣ. ಅದ್ರ ಜೊತೆಗೇನೆ ನಮ್ಮ ಕೊಂಚಿಗೇರಿ ಗ್ರಾಮದವರು ಬಹಳಷ್ಟು ಜನ ಶರಣ ಬಂಧುಗಳು ಬಂದಿದ್ದಾರೆ. ಅದ್ರ ಜೊತೆಗೇನೆ ನಾರಾಯಣಪುರದವರು ದಿನನಿತ್ಯಲೂ ಬರ್ತಾ ಇರ್ತಾರೆ. ಸುಗ್ನಳ್ಳಿಯವರು ಬಂದಿದ್ದಾರೆ, ದಿನನಿತ್ಯಲೂ ಬರಾಕತ್ಯಾರ ಅವರು ಕೂಡ ಸುಗ್ನಳ್ಳಿಯವರು. ಆಮೇಲಿಂದ ಸುಗ್ನಳ್ಳಿ ಒಳಗೆ ಒಂದು ದೇವಿ ಜಾತ್ರೆ ಐತ್ರಿ, ಇಲ್ಲ ಅಂತಂತಂದ್ರ ಅವರು ಅಲ್ಲಿ ಮಾಡುವಂಥ ಜಾತ್ರೆನ ಇಲ್ಲೇ ಮಠದಾಗನ ಮಾಡೋರು ಇದ್ರು ಅವರು. ಆ ರೀತಿ ಒಳಗಿತ್ತು. ಪಾಪ ಸಣ್ಣ ಊರು, ಅಲ್ಲೂ ಪಟ್ಟಿ ಇಲ್ಲೂ ಪಟ್ಟಿ, ಆ ಕಡೆ ಪಟ್ಟಿ ಈ ಕಡೆ ಪಟ್ಟಿ ಅನ್ನೋದ್ರೊಳಗೆ ದಮ್ ಹತ್ತೈತೆ ಅಂತ ತಿಳ್ಕೊಂಡು ಆದ್ರೂ ತಮ್ಮ ಕೈಲಾದಷ್ಟು ಸೇವೆ ಮಾಡಿರ್ತಕ್ಕಂಥ ಸುಗ್ನಳ್ಳಿ ಗ್ರಾಮದವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ. ಅದೇ ರೀತಿ ಒಳಗ ತೊಳಲಿ ಗ್ರಾಮದವ್ರು ಬಂದಿದ್ರು, ಬರುವಂಥವ್ರು ಆಗಿದ್ದಾರೆ. ಅದ್ರ ಜೊತೆಗೇನೆ ನಮ್ಮ ಬಂದಾರಲ್ರಿ ತೊಳಲಿ ಅವರು, ಹಾ ಬಂದಾರ ನೋಡ್ರಿ, ಅವ್ರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ. ತೊಳಲಿ ಅವ್ರು ಯಾರ್ಯಾರಾದ್ರೂ ಎದ್ದು ನಿಂತ್ಕೊಳ್ರಿ ಒಂದ್ ನಿಮಿಷ ಪುಣ್ಯಾತ್ಮರೇ. ಹಾ ಬಂದಾರ ನೋಡ್ರಿ, ಯಜಮಾನ್ರು ಎಲ್ಲ ಬಂದಾರ, ತಾಯಂದ್ರು ಬಂದಾರ, ಅಲ್ಲಿ ಅದಾರ ನೋಡ್ರಿ ಶರಣ ಬಂಧುಗಳು ಎಲ್ಲರೂ ಬಂದಾರ. ಹಾ ಅವ್ರಿಗೆಲ್ಲರಿಗೂ ಇನ್ನೊಂದ್ಸಲ ಜೋರಾದ ಚಪ್ಪಾಳೆ. ತೊಳಲಿ ಅಂತ ಅಂತಂದ್ರೆ ನಮ್ಮ ಹುಬ್ಬಳ್ಳಿ ಶೆಟ್ರು ಊರ್ರಿ ಅದು. ಅವ್ರ ಹುಬ್ಬಳ್ಳಿ ಶೆಟ್ರ ಅಲ್ಲೆಲ್ಲ ಯೂನಿಟಿ ಮಾಡಿ ಮೊನ್ನೆ ಒಂದು ಮನಿ ಓಪನಿಂಗ್ ಇತ್ರಿ. ಆ ಬೋವಿ ಒಡ್ರ ಸಮಾಜದ ಹುಡುಗ ಒಬ್ಬವ ಲಗ್ನ ಕರೆಸಿದ್ದ, ಯಪ್ಪ ನೀವು ಬಂದ ಮೇಲೆ ನನಗೆ ಭಾಳ ಒಳ್ಳೇದಾಗೈತಿ, ನಾನು ಮನಿ ಹಾಕ್ಸಿದೀನಿ, ನೀವು ಪಾದ ಇಡಬೇಕು ಅಂತೇಳಿ ಕರ್ಸ್ಕೊಂಡಿದ್ದವ. ಅಲ್ಲಿ ಹೋಗಿ ಬಳಕ ನಮ್ಮ ಶೆಟ್ರು ಮನಿ ಕರ್ಕೊಂಡು ಹೋಗಿ ಅಲ್ಲಿ ಹೇಳಿದ್ರು, ಎಲ್ಲ ಭಕ್ತರನ್ನ ಕರೆಸಿ ಭೇಟಿ ಮಾಡಿಸಿ ಒಂದ್ ದಿವಸ ನಾವೆಲ್ಲರೂ ಬರ್ತೀವ್ರಿ ಇಲ್ಲಿ ಪುರಾಣದೊಳಗೆ ದಾಸೋಹ ಮಾಡಿಸ್ತೀವಿ, ನಮ್ಮ ಕೈಲಾದಷ್ಟು ಕಾಣಿಕೆ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರು. ಆ ಪ್ರಕಾರವಾಗಿ ಇವತ್ತಿನ ದಿವಸ ಬಂದು ದಾಸೋಹದೊಳಗೆ ಪಾಲ್ಗೊಂಡು ಕಾಣಿಕೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಪುಣ್ಯಾತ್ಮರವ್ರಿಗೆಲ್ಲರಿಗೂ ಕೂಡ ನಾವು ರಾಮಲಿಂಗೇಶ್ವರ, ಅಪ್ಪ ಬಸವೇಶ, ಅಕ್ಷಯಾದೇವಿ ಸಾರ್ವಕಾಲಿಕವಾಗಿ ಸುಖವನ್ನು ಉಂಟು ಮಾಡಲಿ ಅಂತ ತಿಳ್ಕೊಂಡು ಪ್ರಾರ್ಥನೆಯನ್ನ ಮಾಡೋಣ. ಅದ್ರ ಜೊತೆಗೆ ನಮ್ಮ ನೇರ್ಲಿಗೆ ಹುಲಿಗಳು ಬಂದವ್ರಿ ಒಂದು ನಾಲ್ಕು. ಒಂದ್ ನಿಮಿಷ ಎದ್ದು ನಿಂತ್ಕೊಳ್ರಿ. ಹುಲಿಗಳು ಅದಾವ ನೋಡ್ರಿ ಅವು. ಆ ಹುಡುಗರು 5 ಹುಡುಗರು ಸೇರ್ಕೊಂಡು ನಮ್ಮ ನೀರ್ಲಿಗೆ ಗ್ರಾಮದೊಳಗೆ ಒಂದು 4 ತಿಂಗಳ ಹಿಂದೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ನಿಮ್ಗೆಲ್ಲರಿಗೂ ಗೊತ್ತೈತಿ, ಬಹಳ ಜನ ಬಂದಿದ್ರಿ. ಆ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತಂದ್ರೆ ಇವ್ರು ಮಾಡಿರ್ತಕ್ಕಂಥ ಸಾಹಸ ಎಂಥದ್ದು ಅಂತೇಳಿ ಅಂತಂದ್ರ ಮನೆಗೆ ಹೋಗಿದ್ದಿಲ್ಲ ಅವ್ರು, ಮನೆಗೆ ಹೋಗಿದ್ದಿಲ್ಲ. ಅವ್ರ ಹೆಣ್ಮಕ್ಳು ಎಲ್ಲ ಫೋನ್ ಮಾಡಿದ್ದನ್ನ ರೆಕಾರ್ಡ್ ಮಾಡ್ಕೊಂಡು ನನಗೆ ಕೇಳಿಸ್ತಿದ್ರಿ. ಹೆಂಗ ಬೈದಿದ್ರು ಅಂತೇಳಿ ಅಂತಂದ್ರ ಅದು ಈ ಸಭೆ ಒಳಗ ಹೇಳೋದ ಕಷ್ಟ ರೀ ಹೆಣ್ಮಕ್ಳು. ಹಿಂಗ ನೀನು ಹೋಗ್ಬಿಡ, ಇಂಥ ಕಾರ್ಯಕ್ರಮ ಮಾಡ್ಕೊಂತ ನಿನಗೆ ಮನಿ ಬ್ಯಾಡ, ಹೇಂತಿ ಬ್ಯಾಡ, ಹಿಂಗಿತ್ತಂತಂದ್ರೆ ಮದುವೆ ಯಾಕೆ ಆಗ್ಬೇಕಾಗಿತ್ತು, ಎಲ್ಲ ಮಾತಾಡಿ ಬಿಟ್ಟಿದ್ರಿ ಅವ್ರು. ಆ ನಮನೆ ಆ ಮನಿನ ಬಿಟ್ಟು ಮನಿನ ತೊರೆದು ಆ ಕಾರ್ಯಕ್ರಮಕ್ಕೆ ನಿಂತಿದ್ದಕ್ಕ ಹಾವೇರಿ ಜಿಲ್ಲಾದೊಳಗ ಯಾರಾದ್ರೂ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ಯಾರ ಅಂತಂತಂದ್ರೆ ಅದು ನೀರ್ಲಿಗಿ ಗ್ರಾಮದವರು ಅನ್ನುವಂಥ ಹೆಸರು ಬರುವಂಗಾತ. ನೀರ್ಲಿಗಿ ಗ್ರಾಮದವರು ಅನ್ನುವಂಥ ಹೆಸರು ಬರುವಂಗಾತಲ್ಲ. ಆ ಪುಣ್ಯಾತ್ಮರು ಮಾಡಿರ್ತಕ್ಕಂಥ ಸಣ್ಣ ಹುಡುಗರು, ವಯಸ್ಸಿನೊಳಗೆ ಅನುಭವ ಇಲ್ಲ, ಅನಾನುಭವಿಗಳು. ತಮಗೇನಾರ ತಿಳಿಲಿಲ್ಲ ಅಂತಂದ್ರೆ ಮಠಕ್ಕೆ ಓಡಿ ಬರೋರ್ರಿ, ನಮಗೆ ಕೇಳೋರು, ಇಲ್ಲಾಂದ್ರೆ ಫೋನ್ ಹಚ್ಚಿ ಕೇಳೋರು. ನಾ ಎಲ್ಲಾರ ದಾರ್ಯಾಗ ಸಿಕ್ಕಿನ ಅಂತಂದ್ರೆ ಅಲ್ಲೇ ನಿಂತ್ಕೊಂಡು ತಾಸುಗಟ್ಟಲೆ ವಿಚಾರ ಮಾಡಿ ಕೇಳೋರು. ಹಿಂಗೆ ಮಾಡಿ ಮಾಡಿ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಸಿಕೊಂಡ್ರು. ಆ ಪುಣ್ಯಾತ್ಮರವರೆಲ್ಲ ಇವತ್ತಿನ ದಿವಸ ಬಂದಿದ್ದಾರೆ. ಇನ್ನೂ ಬಹಳಷ್ಟು ಜನ ಬರಬೇಕಾಗಿತ್ತು, ಅವರು ಮುಂದಿನ ದಿನಮಾನದೊಳಗೆ ಬರ್ತಾರೆ. ಇನ್ನು 15 ದಿವಸ ಐತಿ. ಯಾಕಂದ್ರೆ ಯಾರಿಗೂ ಒತ್ತಾಯ ಮಾಡುವಂತ ಪರಿಸ್ಥಿತಿ ಒಳಗೆ ನಾವಿಲ್ಲ. ಗೊಂಜೋಳ ಒಂದು ಬಂದಾವ, ಅವನ ತೆನಿ ಮುರಿಬೇಕು. ಆ ತೆನಿ ಮುರಿಯುವಂತಹ ಕೆಲಸದೊಳಗೆ ಬ್ಯುಸಿ ಇರೋದ್ರಲ್ಲಿಂದ ರೈತರಿಗೆ ಇಲ್ಲಿಗೆ ಬರಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಸಂದೇಶ. ಅದಕ್ಕೋಸ್ಕರವಾಗಿ ಅವರು ಕೂಡ ಇವತ್ತಿನ ದಿವಸ ಬಂದಾರಲ್ಲ, ಅವರಿಗೂ ಕೂಡ ನೀರ್ಲಿಗಿ ಗ್ರಾಮ ಅಂತ ಹೇಳಂತಂದ್ರೆ ನಮ್ಮ ಮಠದ ಇನ್ನೊಂದು ಮಠವನ್ನ ಹೊಂದಿರತಕ್ಕಂಥ ಗ್ರಾಮ. ಆ ಮಠದ ಭಕ್ತರು ಅವರೆಲ್ಲರೂ ಸೇರ್ಕೊಂಡು ಬಂದಿರತಕ್ಕಂಥದ್ದು ನಮಗೆ ಅತೀವ ಸಂತೋಷ ತಂದೈತೆ. ಅವರಿಗೂ ಕೂಡ ಶುಭವನ್ನುಂಟು ಮಾಡಲಿ ಭಗವಂತ ಅಂತೇಳಿ ಪ್ರಾರ್ಥನೆಯನ್ನ ಮಾಡ್ತಾ, ಅದೇ ರೀತಿ ಒಳಗ ಅಕ್ಷಯಾದೇವಿ ಅಕ್ಕನ ಬಳಗದವ್ರು ಬಂದಾರೆ, ಅವ್ರಿಗೊಂದು ಜೋರಾದ ಚಪ್ಪಾಳೆ ಇರಲಿ. ಯಾಕಂತಂದ್ರ ಅವ್ರು ಈಗಾಗಲೇ ಊರೊಳಗ ಲಲಿತ ಸಹಸ್ರವನ್ನ ಓದೋದ್ರ ಮೂಲಕವಾಗಿ ಹಾಂಗ ಸಣ್ಣಾಗಿ ಪ್ರಾರಂಭ ಮಾಡಿದ್ರು. ಮಾಡಿದ ಬಳಿಕ ಅವ್ರನ್ನ ವೇದಿಕೆಗೆ ಕರ್ಕೊಂಡು ಬಂದು ನಾವು ವೇದಿಕೆ ಕೊಟ್ಟಿವ್ರಿ ನಮ್ಮ ಮಠದೊಳಗನ. ಅಲ್ಲಿಂದ ಒಂದ್ ಸ್ವಲ್ಪ ಪರಿಚಯ ಆಗಿ ಬೇರೆ ಬೇರೆ ಊರೊಳಗೆಲ್ಲ ಹೋಗಿ ಈ ಲಲಿತ ಸಹಸ್ರ ಹೇಳುವಂತ ಒಂದು ಭಕ್ತಿ ಕಾರ್ಯವನ್ನ ಮಾಡಿದ್ರು. ಅದರ ಪರಿಣಾಮವಾಗಿ ನಮ್ಮ ಅಗಡಿ ಪ್ರಭುಸ್ವಾಮಿ ಮಠದ ಪರಮ ಪೂಜ್ಯರು ಅವ್ರದ್ದು ಏನ್ ಸಂಘದ ಹೆಸರು ಏನು ಅಂತ ತಿಳ್ಕೊಂಡು ಕೇಳಿದ್ರು ಒಂದು ದಿವಸ ಅವ್ರ ಮಠಕ್ಕೆ ಕರೆಸುವ ಸಲುವಾಗಿ. ಸಂಘದ ಹೆಸರೇ ಇಲ್ಲ ಅಂತ ಗೊತ್ತಾತು. ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಸಂಘಕ್ಕೆ ಹೆಸರು ಇಟ್ಟಿಲ್ರಿ, ಇನ್ನು ತೊಟ್ಲಾಗ ಹಾಕಿಲ್ಲ ಅಂದ್ರ ಅವ್ರು. ತೊಟ್ಲಾಗ ಹಾಕಿಲ್ಲ ಅಂತ ಅನ್ನೋದನ್ನ ಅವ್ರಿಗೆ ಹೇಳಿದಾಗ ಒಬ್ಬ ಜಂಗಮನ ವಾಣಿಲಿಂದ ಬಂದಿರತಕ್ಕಂತ ಹೆಸರು ಅಕ್ಷಯಾದೇವಿ ಅಕ್ಕನ ಬಳಗ ಅಂತ ಹೆಸರು ಇಟ್ಟ ಬಿಡೋಣ್ರಿ ಅಂತ ತಿಳ್ಕೊಂಡು ಇಟ್ಟು ಅದನ್ನ ಅಲ್ಲಿ ಪ್ರಕಟಣೆ ಮಾಡಿದ್ರು. ಹಾಗಾಗಿ ಒಬ್ಬ ಜಂಗಮನಿಂದ ಹೆಸರಿಟ್ಟಿರತಕ್ಕಂಥದ್ದು ಅಕ್ಷಯಾದೇವಿ ಅಕ್ಕನ ಬಳಗ ಅಂತ ತಿಳ್ಕೊಂಡು ಅದು ನಮ್ಮ ಅಕ್ಷಯಾದೇವಿ ಹೆಸರು ಅಲ್ಲಿ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ಪ್ರಚಾರ ಮಾಡಿ ಉಳಿಸ್ತಕ್ಕಂಥ ಕೆಲಸ ಅವ್ರು ಮಾಡಾಕತ್ತಾರ ಪುಣ್ಯಾತ್ಮರು ಎಲ್ಲರೂ ಸೇರ್ಕೊಂಡು. ಅವರು ಸುಮಾರು ಒಂದು 25 ಜನ ಅದಾರ್ರಿ ಅವ್ರು. ಅವರೆಲ್ಲರೂ ಒಳ್ಳೆ ಧಾರ್ಮಿಕ ಕಾರ್ಯಕ್ರಮವನ್ನ ಮಾಡಾಕತ್ತಾರ. ಮತ್ತೆ ಯಾರ ಕಡೆಗೂ 1 ರೂಪಾಯಿ ಇಸ್ಕೊಳಂಗಿಲ್ರಿ ಅವ್ರು.
ನೀವು ಏನಾರ ಮನೆಯೊಳಗೆ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ರಿ, ದೇವಿದು ಏನಾದರೂ ಒಂದು ಕಾರ್ಯಕ್ರಮ ಮಾಡಕತ್ತಿದ್ರಿ, ಹಿಂಗೆ ನೀವು ಬರ್ಬೇಕ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಅಲ್ಲಿಗೆ ಬಂದು ಆ ಸೇವೆಯನ್ನ ಮಾಡಿ ಹೋಗ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಪುಣ್ಯಾತ್ಮರೇ, ಆ ಜಾತಿ ಈ ಜಾತಿ ಅಂತ ತಿಳ್ಕೊಂಡು ಏನು ಎಣಸೋದು ಬೇಡ. ಭಕ್ತಿ ಕಾರ್ಯಕ್ರಮ ಮಾಡಕತ್ತೀರಿ ಅಂತೇಳಂತಂದ್ರ ನಮ್ಮ ಅಕ್ಕನ ಬಳಗದವ್ರನ್ನ, ಅಕ್ಷಯಾದೇವಿ ಅಕ್ಕನ ಬಳಗದವ್ರನ್ನ ಕರೆಸಿ ನಿಮ್ಮ ಮನೆಯೊಳಗ ಲಲಿತ ಸಹಸ್ರವನ್ನ ಹೇಳಿಸುವುದರ ಮೂಲಕವಾಗಿ ನಿಮ್ಮ ಮನೆಯ ಹೆಣ್ಣು ದೇವರ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರಾಗ್ರಿ ಅನ್ನುವಂಥ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಅವ್ರು ಅಷ್ಟು ಜನ ಬರಕ್ಕಾಗ್ಲಿಲ್ಲ ಅಂದ್ರೆ ನಾಲ್ಕು ಜನ ಬಂದರ ಅದನ್ನ ಪೂರೈಸ್ತಕ್ಕಂಥವ್ರು ಆಗ್ತಾರ ಅವ್ರು. ಅದಕ್ಕೋಸ್ಕರ ಒಂದು ಪಾರಾಯಣ ಮಾಡೋದ್ರಿಂದ ಮನೆಯೊಳಗಿನ ಏನೋ ಒಂದು ಸಮಸ್ಯೆಗಳು ಪರಿಹಾರ ಆಗುವಂತ ಸಾಧ್ಯತೆ ಇರ್ತೈತಿ. ಅದಕ್ಕೋಸ್ಕರವಾಗಿ ನೀವುಗಳೆಲ್ಲರೂ ಅದರ ಲಾಭವನ್ನ ತಗೊಳ್ತಕ್ಕಂಥವ್ರಾಗ್ರಿ ಅನ್ನುವಂಥ ಸಂದೇಶವನ್ನ ನೀಡ್ತಾ, ಮತ್ತು ಬಹಳಷ್ಟು ಜನ ತಾಯಿಯಂದರು ಶರಣ ಬಂಧುಗಳು ಬಂದಿರತಕ್ಕಂಥವರಾಗಿದ್ದಾರೆ. ಬೇರೆ ಬೇರೆ ಊರುಗಳಿಂದ ಬಹಳಷ್ಟು ಜನ ಶರಣ ಬಂಧುಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಶುಭವನ್ನ ಕೋರ್ತಾ, ಅದ್ರ ಜೊತೆಗೇನೆ ನಾನು ನಿನ್ನೆ ದಿವಸ ಒಂದು ಅನೌನ್ಸ್ ಮಾಡಿದ್ದೇನೆ. ಈ ಮಂಟಪ ಪೂಜೆಗೆ ನಮಗೆ 21,000 ರೂಪಾಯಿ ಬರ್ಸಕ್ ಆಗಂಗಿಲ್ರಿ ಅಜ್ಜೋರ ಅನ್ನುವಂಥವ್ರು ನಿಮ್ಮ ಕೈಲಾದಷ್ಟು ಕಾಣಿಕೆಯನ್ನು ಕೊಟ್ಟು ಸೇವೆಯನ್ನು ಮಾಡಿದ್ರಿ ಅಂತಂತಂದ್ರೆ ನಿಮ್ಮ ಹಣವನ್ನ ಎಲ್ಲ ಕ್ರೋಢೀಕರಿಸಿ ನಾವು ಕೂಡಿಸಿಕೊಂಡು ನಾವು ಏನ್ ಮಾಡ್ತೀವಿ ಅಂತಂದ್ರೆ ನಾಳೆಗೆ ಐತಾರ ಅಥವಾ ಮುಂದಿನ ದಿನಮಾನಗಳಲ್ಲಿ ಹುಬ್ಬಳ್ಳಿಗೆ ಹೋಗಿ ಮಂಟಪ ಪೂಜೆಗೆ ಬೇಕಾಗತಕ್ಕಂಥ ಪೂಜಾ ಸಾಮಗ್ರಿಗಳನ್ನ ತಗೊಂಡ್ ಬರ್ಬೇಕು ಅನ್ನುವಂಥ ವಿಚಾರ ಐತಿ. ಅದಕ್ಕೆ ಕಾಣಿಕೆ ಕೊಡ್ತಕ್ಕಂಥವ್ರು ಇದ್ರಿ ಅಂತಂತಂದ್ರೆ ಕೊಡ್ತಕ್ಕಂಥವ್ರಾಗ್ರಿ ಅಂತ ಒಂದು ಆಪ್ಷನ್ ಕೊಟ್ಟಿದ್ದೆ. ಯಾಕಂದ್ರೆ ಎಲ್ಲರ ಕಡೆಯಿಂದ 21,000 ರೂಪಾಯಿ ಕೊಡಕ್ಕಾಗಂಗಿಲ್ಲ. ಅದಕ್ಕೋಸ್ಕರವಾಗಿ ಒಂದು ಆಪ್ಷನ್ ಕೊಟ್ಟಿದ್ದೆ. ಅದಕ್ಕೆ ಇವತ್ತಿನ ದಿವಸ ಅವ್ರ ಅಮೌಂಟ್ ಹೇಳಂಗಿಲ್ಲ, ಯಾಕಂತಂದ್ರೆ ಅವ್ರು ಏನೇನೋ ಮಾಡಿ.